ಈಗ ಚಂದ ಮಾಡಿ ಮಿಕ್ಸ್ ಮಾಡುವ. Back, go back, yeah yeah. ನೀವು ಧೈರ್ಯವಾಗಿ ನಿಮ್ಮ ಮನೇಲಿ ಮಾಡಿ, ತುಂಬ ಚೆನ್ನಾಗಿ. Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗಂಟೆ ಬಂದು ಎಂಟು ಗಂಟೆ ಆಯಿತು. ಇವತ್ತು ನನಗೆ ಯಾಕೋ ಸಾಂಬಾರು ಹಾಕ್ಕೊಂಡು ಊಟ ಮಾಡಲಿಕ್ಕೆ ಮನಸ್ಸಿಲ್ಲ, ಹಾಗಾಗಿ ನನಗೊಂದು ಲೈಟಾಗಿ ತಿನ್ನುವಂತಹ ಒಂದು ರವೆದು ರೊಟ್ಟಿ, ಅದಕ್ಕೆ ಸ್ವಲ್ಪ ನೀವು ವೆಜಿಟೇಬಲ್ಸ್ ಎಲ್ಲ ಮಿಕ್ಸ್ ಮಾಡಿ ತಿನ್ಬೋದು. ಸ್ವಲ್ಪ ಈರುಳ್ಳಿ, ಕ್ಯಾರೆಟ್ ಹಾಗೆ ಹಸಿಮೆಣಸು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ರೊಟ್ಟಿ ತಿಂದರೆ ನಿಮ್ಗೆ ಆರಾಮಾಗಿ ಒಂದು ನೈಟ್ ಒಂದು ನಿಮ್ಮದು ಡಿನ್ನರ್ ಫಿನಿಶ್ ಆಗುತ್ತೆ. ಲೈಟಾಗಿ ಊಟ ಮಾಡೋರಿಗೆ ನಾನು ಹೇಳಿದ್ದು. ಹಾಗೆ ಅದನ್ನು ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ತೀನಿ, ಹೇಗೆ ಮಾಡ್ತೀನಿ ಅನ್ನೋದನ್ನ. ನೀವು ಇಷ್ಟ ಆದರೆ ನಿಮ್ಮ ಮನೇಲಿ ಟ್ರೈ ಮಾಡಿ. ಹಾಗೆ ಇದನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೂಡ ಆಗಿ ನೀವು ಮಾಡ್ಕೋಬಹುದು, ತುಂಬ ಚೆನ್ನಾಗಾಗುತ್ತೆ. ಇವಾಗ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಎಲ್ಲವನ್ನ. ಕ್ಯಾರೆಟ್ ತುರಿದ್ಬಿಟ್ಟು ಆಮೇಲೆ ಈರುಳ್ಳಿ ಕಟ್ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನು ಸ್ಟಾರ್ಟ್ ಮಾಡಬೇಕು. ಅಲ್ಲಿ ನೋಡಿ, ಅದು ನಂದು ಲೈಟ್, ಯಾಕಂದರೆ ಕಿಚನಲ್ಲಿ ಸ್ವಲ್ಪ ಲೈಟ್ ಫೋಕಸ್ ಕಮ್ಮಿ ಇರುತ್ತಲ್ವ, ಸೊ ಹಾಗಾಗಿ ಅದೊಂದು ಬ್ಯಾಟ್ರಿ ಇದೆ, ಅದಕ್ಕೆ ನಾನು ಬಲ್ಬ್ ಹಾಕಿ ಕಿಚನಲ್ಲಿ ರೆಸಿಪಿ ಮಾಡುವಾಗ ಹಾಕ್ಕೊಳ್ತೀನಿ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ನಿಮ್ಮ ಜೊತೆ ಶೇರ್ ಮಾಡಬೇಕಷ್ಟೇ, ಹೇಗೆ ಮಾಡ್ತೀನಿ ಅನ್ನೋದನ್ನ ಫಟಾಫಟ್ ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ. ನೀವು ಟ್ರೈ ಮಾಡಿ ಮನೇಲಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ವೆಜಿಟೇಬಲ್ಸ್ ಎಲ್ಲ ಹಾಕಿರೋದ್ರಿಂದ ಹೆಲ್ದಿ ಕೂಡ. ಓಕೆನಾ? ಪ್ರಾಗ್ಯ ಅಲ್ಲಿದ್ದಾಳೆ, ಆಟ ಆಡ್ತಾ ಇದ್ದಾಳೆ. ನಾಳೆ ಪ್ರಜ್ಞೆ ಸ್ಕೂಲ್ ರಜಾ ಉಂಟು, ಹಾಗಾಗಿ ನಾಳೆನೂ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಇವಾಗ ಹಸಿವೆ ಆಗ್ತಾ ಉಂಟು, ಆದರೆ ಹೆವಿ ಫುಡ್ ಬೇಡ, ಸ್ವಲ್ಪ ಸಾಂಬಾರೆಲ್ಲ ಬೇಡ, ಹೀಗೆ ಲೈಟಾಗಿ ಏನೋ ತಿನ್ನುವ ಅಂತ ಇವತ್ತು ಇದೆ ರವೆ ರೊಟ್ಟಿ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದ್ಲು ನೋಡಿ, ಏನ್ ಮಾಡ್ತಾ ಇದೀಯಾ? ಹೆಗ್ಗಣ ಏನು ಕತ್ರಿ ಏನಕ್ಕೆ?
ಕತ್ರಿ ಕತ್ರಿ
ಬೇಗ ಬೇಗ ಸ್ಟಾರ್ಟ್ ಮಾಡೋಣ ಬನ್ನಿ. ಬಂದ್ಲು ಮೇಡಮ್, ಬಂದ್ರು.
ಅಕ್ಕ ಐತಿ.
ಮೇಡಮ್, ಏನ್ ಮೇಡಮ್ ಚಸ್ಮಾ ಹಾಕೊಂಡಿದ್ದೆ? ಅದು ಬೇಡ ಮೇಡಮ್, ಮೇಡಮ್ ಅಂತ ತಗೊಂಡೋಗ್ಬೇಡಿ ಮೇಡಮ್, ಪ್ಲೀಸ್ ಮೇಡಮ್. ಕಸವನ್ನ ನೀನೇ ತೆಗಿಬೇಕು.
ನಾನು ನಾಳೆ ಟೀಚರಿಗೆ ಕ್ರಾಫ್ಟ್ ಮಾಡಕ್ಕೆ.
ಸುಳ್ಳು ಸುಳ್ಳು ಹೇಳೋದು. ನಾಳೆ ಸ್ಕೂಲಿಗೆ ರಜಾ, ಟೀಚರಿಗೆ ಕ್ರಾಫ್ಟ್ ಮಾಡ್ಕೊಡ್ಬೇಕಂತೆ. ಬರೀ ಇದೇ ಆಯ್ತು ಅವಳದು, ಬರೀ. ನೋಡಿ, ಈ ರೊಟ್ಟಿ ಮಾಡೋದಕ್ಕೆ ಹಸಿಮೆಣಸು, ಈರುಳ್ಳಿ, ಹಾಗೆ ನೋಡಿ ಕ್ಯಾರೆಟ್ ತುರಿ ಇಷ್ಟನ್ನು ತಗೊಂಡಿದ್ದೀನಿ. ಕ್ಯಾರೆಟ್ ತುರಿದು ರವೆ ನೀವು ನೋಡಿ ಎಷ್ಟು ಜನಕ್ಕೆ ಬೇಕು ಆ ಕ್ವಾಂಟಿಟಿ ಮೇಲೆ ತಗೊಳ್ಳಿ. ನಾನು ಕ್ವಾಂಟಿಟಿ ಎಲ್ಲ ನೋಡಲ್ಲ, ಒಂದು ಕಣ್ಣು ಅಳತೆಯಲ್ಲಿ ಹಾಕ್ತೀನಿ ಇಷ್ಟು ರವೆ ಬೇಕಂತೇಳಿ. ಹ್ಞೂ ಜಾಸ್ತಿ ಬೇಡ, ರಾತ್ರಿ ಊಟ ಅಲ್ವಾ. ಇಷ್ಟು ತಗೊಂಡಿದ್ದೀನಿ. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಗೆ ಸ್ವಲ್ಪ ಸಕ್ಕರೆ ಚೆನ್ನಾಗಾಗುತ್ತೆ ಹಾಕಿದರೆ, ಅದಕ್ಕೋಸ್ಕರ ಸಕ್ಕರೆ ಹಾಕುವ. ಸಕ್ಕರೆ ಆರೋಗ್ಯಕ್ಕೆ ಒಳ್ಳೇದಲ್ಲ, ನೀವು ಸಕ್ಕರೆ ಬದಲಿಗೆ ಬೆಲ್ಲ ಕೂಡ ಹಾಕ್ಕೋಬೋದು. ಈಗ ಚಂದ ಮಾಡಿ ಮಿಕ್ಸ್ ಮಾಡುವ. ದೋಸೆ ಹದಕ್ಕೆ ಇದನ್ನು ಕಲಸೋದು ಬೇಡ, ರೊಟ್ಟಿ ಹದಕ್ಕೆ ನೀವು ಕಲ್ಕಿ ಕಲ್ಕಿಸ್ಬೇಕು.
ನನಗೆ ರವೆ ಒಂಚೂರು ಕಮ್ಮಿ ಅನ್ನಿಸ್ತು, ಸೊ ಹಾಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಕ್ಯಾರೆಟ್ ತುರಿನೇ ಸ್ವಲ್ಪ ಜಾಸ್ತಿ ಅನ್ನಿಸ್ತಾ ಇತ್ತು, ಹಾಗಾಗಿ. ಹಾಗೆ ಇವಾಗ ಒಂದು ಕಾವಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಹಾಗೆ ಇವಾಗ ಕೈಯಲ್ಲೇ ತಟ್ತಾ ಇದ್ದೀನಿ. ನೀವು ಬೇಕಾದರೆ ನಾನು ಇನ್ನೊಂದು ಸ್ಟೆಪ್ ತೋರಿಸ್ತೀನಿ, ಸೌಟಲ್ಲಿ ಕೂಡ ಮಾಡ್ಕೋಬೋದು. ಕ ತವಾ ಬಿಸಿ ಇದ್ದರೆ ನಿಮಗೆ ಭಯ ಆಗುತ್ತೆ ಅನ್ನೋದಾದರೆ. ಈ ಥರ ಕೈಯಲ್ಲಿ ತಟ್ಟೋದ್ರಿಂದ ತುಂಬ ತೆಳ್ಳಗಾಗಿ ಬರುತ್ತೆ. ಮೇಲೆ ಎಣ್ಣೆ ಹಾಕಿ ಮುಚ್ಚಿಟ್ಟು ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಳಿ. ಇಲ್ಲಿ ನೋಡಿ, ಒಂದು ಬದಿಗೆ ಹಾಕಿ ಇನ್ನೊಂದು ಬದಿ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ನೀವು ಹಾಕ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ನಮ್ಮದು ರವೆ ರೊಟ್ಟಿ ರೆಡಿ ಆಯಿತು. ತುಂಬ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಬೇಯಿಸ್ಕೋಬೇಕಾಗುತ್ತೆ, ಯಾಕಂದರೆ ತುಂಬ ನೀವು ಫ್ಲೇಮ್ ಜಾಸ್ತಿ ಇಟ್ಬಿಟ್ರೆ ಮೇಲೆಲ್ಲ ಕರಟಿ ಹೋಗ್ತದೆ. ಹಾಗಾಗಿ ಈಗ ಇನ್ನೊಂದು ನಿಮಗೆ ಸೌಟಲ್ಲಿ ಮಾಡಿ ತೋರಿಸ್ತೀನಿ. ಮೇಲೆ ಈ ಥರ ಕಾವಲಿ ಬಿಸಿ ಆಗುತ್ತಲ್ಲ, ಈಗ ಒಂದು ಮಾಡಿದ ಎರಡು ಮಾಡುವ ಕಾವಲಿ ಬಿಸಿ ಆಗ್ತದೆ, ಅದಕ್ಕೆ ಈ ಥರ ಸೌಟಲ್ಲಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ಥರ ತೆಳ್ಳಗೆ ಮಾಡಿಕೊಂಡು ಹಚ್ಕೊಂಡ್ರೆ ಆಯಿತು. ಆದರೆ ಸ್ವಲ್ಪ ಇದು ಫಟಾಫಟ್ ಯಾರೋ ತಿಂಡಿ ತಿಂದು ಹೋಗ್ತೀನಿ ಅಂದರೆ ಆಗಲ್ಲ, ಒಂಚೂರು ಟೈಮ್ ಕಾಯಬೇಕು. ಇಲ್ಲ ನೀವು ಮೊದಲೇ ಮಾಡಿ ಇಟ್ಕೋಬೇಕಾಗುತ್ತೆ. ಸ್ವಲ್ಪ ಟೈಮ್ ತೊಗೊಳುತ್ತೆ. ಲೋ ಫ್ಲೇಮಲ್ಲಿ ನಾವು ಇಟ್ಟು ಅದು ಚಂದ ಮಾಡಿ ಕಾಯಬೇಕು, ಆವಾಗಲೇ ಅದರ ರುಚಿ ಚೆನ್ನಾಗಿ ಆಗ್ತದೆ, ಈರುಳ್ಳಿ ಎಲ್ಲ ಬೆಂದು. ಇವಾಗ ನೋಡಿ, ಸ್ವಲ್ಪ ಎಣ್ಣೆ ಹಾಕಿ ಮೇಲ್ಗಡೆ ಇನ್ನದರ ಮುಚ್ಚಿಡುವ. ಈಗ ನೋಡಿ, ಎರಡನೇದು ಕೂಡ ಆಯಿತು. ನೋಡಿ ಎಷ್ಟು ಚಂದ ಕಲರ್ಫುಲ್ಲಾಗಿ ಕಾಣ್ತಾ ಉಂಟು.
ಇಲ್ಲಿ ನೋಡಿ, ರವೆ ಮತ್ತೆ ಕ್ಯಾರೆಟ್ ಹಾಕಿರೋ ರೊಟ್ಟಿ ರೆಡಿ ಆಯ್ತು. ಎರಡು ರೊಟ್ಟಿ ತಿಂದ್ರೆ ಹೊಟ್ಟೆ ಫುಲ್ ಆಗ್ತದೆ, ಒಂದೇನೆ ಹೊಟ್ಟೆ ಫುಲ್ ಆಗುತ್ತೆ, ಯಾಕೆ ದಪ್ಪ ಉಂಟಲ್ಲ ಹಾಗಾಗಿ. ಇದಕ್ಕೆ ನೀವು ಬೇರೆ ವೆಜಿಟೇಬಲ್ಸ್ ಏನಾದರೂ ಸೇರಿಸ್ಕೊಳ್ಳೋಂತಿದ್ರೆ ಹಾಕೋಬಹುದು. ಇದಕ್ಕೆ ಇದು ಎಂತ ಹೇಳೋದು, ಕರಿ ಲೀವ್ಸ್ ಬರುತ್ತಲ್ಲ, ಎಂತ ಹೇಳ್ತಾರೆ, ಕರ್ಬೇವಿನ ಸೊಪ್ಪು, ಸೊ ಅದನ್ನ ಕೂಡ ಹಾಕೋಬಹುದು. ತುಂಬಾ ಒಂಥರ ಫ್ಲೇವರ್ ಕೊಡುತ್ತೆ. ಆಮೇಲೆ ಕೊತ್ತಂಬರಿ ಸೊಪ್ಪಿದ್ರೆ ಅದು ಕೂಡ ಹಾಕೋಬಹುದು. ಬೇರೆ ಏನಾದ್ರು ಸೊಪ್ಪಿದ್ರೆ ಸೇರಿಸ್ಕೋಬಹುದು. ನೋಡಿ ಹೇಗಾಗಿದೆ ಟೇಸ್ಟ್,
ಇಲ್ಲಿ ಒಂದು ಟೇಸ್ಟ್,
ಚೆನ್ನಾಗಾಗುತ್ತೆ.
ಹಾಗಾದ್ರೆ ಇಲ್ಲಿ ಒಂದು ಟೇಸ್ಟ್.
ನೀನ್ ನೀನ್ ಹೇಳ್ಬೇಕೀಗ. Back, go back. Yeah yeah ಹೇಗಾಯ್ತು ಅಂತ ಹೇಳು.
ಅಪ್ಪ ಅಚ್ಚಿ
ಬಿಸಿನಾ? ಏ ತಿನ್ ತಿನ್, ಹಂಗೆ ಹೇಳ್ಬಾರ್ದು, ಹಾಗೆ ಹೇಳ್ಬಾರ್ದು. ತಿನ್ ನೋಡು, ತಿನ್ ನೋಡು, ಚೀ ಅಂತೆಲ್ಲ ಹೇಳ್ಬಾರ್ದು. ಹೇಗೆ ತಿಂದು ಟೇಸ್ಟ್ ಹೇಳು ಫಸ್ಟ್. ಹಾ, ಹಾಗೆ ತಿನ್ಬೇಕು, ನೋಡಿದ ತಕ್ಷಣ ಹೇಳೋದಲ್ಲ. ಹೇಳು ಹೆಂಗಾಗಿದೆ. ಆ ನೋಡಿ, ಬೇಕಂತಾನೆ ನಾಟಕ ಮಾಡೋದು ನಿಮ್ಮ ಎದುರಿಗೆ. ಅವಳು ಬಾಯಿಗೆ ಹಾಕ್ಲಿಲ್ಲ, ಜಸ್ಟ್ ನೋಡ್ಬಿಟ್ಟು ಹೀಗೆ ಹೇಳ್ತಾ ಇದ್ದಾಳೆ. ಬೇಕಂತ ನಾಟಕ ಮಾಡೋದು. ತುಂಬಾ ಚೆನ್ನಾಗಾಗಿದೆ ಆಯ್ತಾ, ನೀವು ನಿಮ್ಮ ಮನೇಲಿ ಮಾಡ್ಬೋದು. ಅವಳು ಒಂಥರ ಮಕ್ಳಿಗೆ ಗೊತ್ತಲ್ಲ ನಿಮ್ಗೆ ಈ ತರ ರೊಟ್ಟಿ ಎಲ್ಲ ಅಂದ್ರೆ ಇಷ್ಟ. ಧೈರ್ಯವಾಗಿ ನಿಮ್ಮ ಮನೇಲಿ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ಹ್ಮ್ ಹೋಯ್ತಲ್ಲ ಹಸಿಮೆಣಸು, ಖಾರ ಇದ್ರೆ ಖಾರ ಖಾರ ಆಗ್ತದೆ. ಹಸಿಮೆಣಸು ಈಗ ತಿಂದ್ಬಿಟ್ಟು ನಾವು ಮಲಗುದು. ಇನ್ನು ನಾಳೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಬೆಳಗ್ಗೆಯಿಂದ, ಓಕೆನಾ?
ಹಾಗೆ ನಾನು ಮಧ್ಯಾಹ್ನ ಆಗುವಾಗ ಅಂದರೆ ಪೂರಿ ಮಾಡುವ ಅಂಥೇಳಿ ಪೂರಿ ಹಿಟ್ಟು ಕಲಿಸ್ತಾ ಇದ್ದೆ. ಅದರಲ್ಲೇ ಸ್ವಲ್ಪ ಹಿಟ್ಟು ತಕ್ಕೊಂಡು ಪ್ರಾಗ್ಯ ನೋಡಿ ಅದರಲ್ಲೇ ಗಣಪತಿ ಮಾಡಿದಾಳೆ. ನನಗಂತೂ ಫುಲ್ಲು ಖುಷಿ ಆಯಿತು ಗಣಪತಿ ನೋಡಿ. ತುಂಬ ಚಂದ ಮಾಡಿದಾಳೆ ಅನ್ನಿಸ್ತಾ ಇತ್ತು. ಒಂದು ಥರಕ್ಕೆ ಅದು ಗಣಪತಿ ಥರ ಕಾಣ್ತಾ ಇತ್ತು. ಪಾಪ ಮಗು ಪ್ರಯತ್ನ ಪಟ್ಟಿದೆ, ನನಗೆ ತುಂಬ ಖುಷಿ ಆಯಿತು ನೋಡಿ. ನೀವು ಕಮೆಂಟಲ್ಲಿ ಹೇಳಿ ಹೇಗಾಗಿದೆ ಅಂತ.
ಹಾಗೆ ಇವಾಗ ಪೂರಿ ಮಾಡ್ತಾ ಇದ್ದೀನಿ. ಪ್ರಾಗ್ಯಂಗೆ ಪೂರಿ ತಿನ್ಬೇಕಂತೆ. ನಂಗೆ ಜಾಸ್ತಿ ಪೂರಿ ಎಲ್ಲ ಮಾಡ್ಲಿಕ್ಕೆ ಬರುದಿಲ್ಲ, ನಾನು ಯಾವತ್ತೂ ಮಾಡಲ್ಲ, ಕಮ್ಮಿ. ಆದ್ರೆ ಇವತ್ತು ಪ್ರಾಗ್ಯಂಗೋಸ್ಕರ ಟ್ರೈ ಮಾಡುವ ಅಂತ ಮಾಡಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಹಿಟ್ಟು ಇಷ್ಟು ನೋಡಿ ನಾದಿಟ್ಟಿದ್ದೀನಿ. ಸಾಫ್ಟ್ ಆಗಿ ಬಂದಿದೆ. ಹೇಗೆ ಬರ್ತದೋ ಗೊತ್ತಿಲ್ಲ, ಅದಕ್ಕೆ ನಾನು ನಿಮ್ ಜೊತೆ ಏನು ಶೇರ್ ಮಾಡಕ್ ಹೋಗಲ್ಲ. ಜಸ್ಟ್ ಮೇಲಿಂದ ಮೇಲೆ ತೋರಿಸ್ತೀನಿ. ಚೆನ್ನಾಗಿ ಬಂದ್ರು ಹೇಳ್ತೀನಿ, ಚೆನ್ನಾಗಿ ಬರ್ಲಿಲ್ಲ ಅಂದ್ರೂ ಹೇಳ್ತೀನಿ. ಯಾಕಂದ್ರೆ ನನಗೆ ಪೂರಿ ಮಾಡಕ್ ಬರಲ್ಲ, ನಾನು ಯಾವತ್ತೂ ಮಾಡುದು ಇಲ್ಲ, ಯಾಕಂದ್ರೆ ಅದು ಉಬ್ಬಿ ಬರುದಿಲ್ಲ. ಅದಕ್ಕೋಸ್ಕರ ಇವಾಗ ಟ್ರೈ ಮಾಡುವ ಅಂತ ಹೇಳಿ ಮಾಡ್ತಾ ಇದ್ದೀನಿ. ನೋಡುವ ಹೇಗ್ ಬರ್ತದೆ. ನಂಗೂ ಸ್ವಲ್ಪ ಕ್ಯೂರಿಯಾಸಿಟಿ ಇದೆ ಹೇಗ್ ಬರ್ತದೆ ಅಂತ ಹೇಳಿ. ಆ ನಮ್ಮ ಪ್ರಯತ್ನ ಬಿಡಬಾರ್ದಲ್ವಾ, ಅದಕ್ಕೆ ಪ್ರಯತ್ನ ಮಾಡುವ ಅಂತ ಹೇಳಿ ಪೂರಿ ಹಿಟ್ಟನ್ನ ಚಂದ ಮಾಡಿ ನಾದಿ ಕಲಸಿಟ್ಟಿದ್ದೀನಿ. ನೋಡುವ ಹೇಗಾಗ್ತದಂತ ತೋರಿಸ್ತೀನಿ ಲಾಸ್ಟ್ ಫೈನಲ್ ಹೇಗಾಗಿದೆ ಅಂತ, ಓಕೆನಾ? ಒಂದ್ ಕಡೆ ಜೀರಿಗೆ ಕಷಾಯಕ್ಕೆ ಇಟ್ಟಿದ್ದೀನಿ. ಈಗ ಪೂರಿಯನ್ನು ಲಟ್ಟಿಸ್ಕೊಂಡು ಇಟ್ಕೊಳ್ತೀನಿ. ಆಮೇಲೆ ಎಣ್ಣೆ ಇಟ್ಟು ಒಂದೇ ಸಲ ಬಿಟ್ಬಿಡ್ತೀನಿ. ತುಂಬಾ ಸಾಫ್ಟ್ ಆಗಂತೂ ಬಂದಿದೆ, ನೋಡುವ ಹೇಗಾಗ್ತದ.
ಹಾಗೆ ಇವಾಗ ಪೂರಿ ಮಾಡಲಿಕ್ಕೆ ಫಸ್ಟೆಲ್ಲ ಲಟ್ಟಿಸ್ಕೊಂಡೆ, ಇವಾಗ ಎಣ್ಣೆಲಿ ಹಾಕ್ತಾ ಇದ್ದೀನಿ ನೋಡಿ. ಪೂರಿ ಉಬ್ಬಿ ಉಬ್ಬಿ ಬರ್ತಾ ಉಂಟು. ಹಾಗೆ ನನ್ನ ಮನಸ್ಸು ಕೂಡ ಉಬ್ಬಿ ಉಬ್ಬಿ ಹೋಗ್ತಾ ಉಂಟು. ಭಾರಿ ಖುಷಿ ನನಗೆ, ಪೂರಿ ಉಬ್ಬಿ ಬಂತಲ್ಲ ಅದಕ್ಕೆ.
ನೋಡಿ, ಪೂರಿ ರೆಡಿ ಆಯಿತು. ಕೆಲವೊಂದು ಚೆನ್ನಾಗಾಗಿದೆ, ಕೆಲವೊಂದು ಸ್ವಲ್ಪ ಫ್ಲ್ಯಾಟ್ ಆಗಿದೆ. ಪರವಾಗಿಲ್ಲ, ನನಗೆ ಖುಷಿ ಆಯಿತು. ಇವತ್ತು ಮಾಡಿದ ಪೂರಿಯಲ್ಲಿ ಕೆಲವೊಂದು ಚೆನ್ನಾಗಿ ಬಂದಿದೆ. ಇಷ್ಟು ಚೆನ್ನಾಗಿ ಬರ್ತಿರ್ಲಿಲ್ಲ, ನಾನು ಒಂದ್ಸಲ ಟ್ರೈ ಮಾಡಿದೆ, ಅದ್ರ ಮೇಲೆ ನಾನು ಮಾಡೋದೇ ಬಿಟ್ಟೆ, ಚೆನ್ನಾಗಿ ಬರಲ್ಲ ಅಂತ. ಬಟ್ ನೋಡಿ, ಇದು ತುಂಬ ಉಬ್ಬಿ ಬಂದಿದೆ, ನಂಗೆ ಖುಷಿ ಆಯಿತು. ಇನ್ನೊಂದ್ಸಲ ಮಾಡುವಾಗ ನಾನೇನು ಮಿಸ್ಟೇಕ್ ಮಾಡಿದೆ ಅದು ಗೊತ್ತಾಗುತ್ತೆ, ನೆಕ್ಸ್ಟ್ ನಾನು ಸರಿ ಮಾಡ್ಕೋಬೋದು ಅನ್ಕೊಂಡಿದ್ದೀನಿ. ಭಾರಿ ಖುಷಿ ಆಯ್ತು. ಈಗ ಪ್ರಾಗಿನ ಕರೆದು ಕೊಡುವ, ಭಾರಿ ಖುಷಿಯಾಗಿದೆ. ಪೂರಿ ಮಾಡಿಕೊಡು ಪೂರಿ ಮಾಡು ತುಂಬ ದಿವಸದಿಂದ ಹೇಳ್ತಾ ಇದ್ಲು. ಇವಾಗ ಅವಳಿಗೆ ತೋರಿಸುವ, ಫುಲ್ ಖುಷಿ ಆಗ್ತದೆ. ಓಕೆ, ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೇನೆ.
ಹಾಗೆ ಪ್ರಾಗ್ಯ ಬಂದ್ಲು, ಕಣ್ಣು ಮುಚ್ಕೊಂಡು ಒಂದು ಸರ್ಪ್ರೈಸ್ ಕೊಡು ಅಂತ ಅವಳಿಗೆ. ಭಾರಿ ಖುಷಿಯಾದ್ಲು ನೋಡಿ. ಆದರೂ ಹೇಳಿದ್ಲು, ನನಗೇನು ಸರ್ಪ್ರೈಸ್ ಅಲ್ಲ, ನೀನು ಪೂರಿ ಮಾಡ್ತೀಯ ಅಂತ ಗೊತ್ತುಂಟಲ್ಲ ಅಂತ ಹೇಳಿದ್ಲು. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಎಲ್ಲ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಆಯಿತಾ? ಬಾಯ್ ಬಾಯ್.